ಹಾಯ್, ಎಲ್ಲರಿಗೂ ನಮಸ್ಕಾರಗಳು. ನಾವು ಇವತ್ತು ಬಂಗಾರದ ಬಗ್ಗೆ ತಿಳಿದುಕೊಳ್ಳೋಣ. ಬಂಗಾರವು ಭೂಮಿಯೊಳಗೆ ಹೇಗೆ ಹುಟ್ಟಿಕೊಳ್ಳುತ್ತೆ ಮತ್ತು ಭಾರತದ ಯಾವ ರಾಜ್ಯಗಳಲ್ಲಿ ಬಂಗಾರವು ದೊರೆಯುತ್ತೆ ಎಂದು ನೋಡೋಣ. ಬಂಗಾರವು ಅಮೂಲ್ಯವಾದ ಲೋಹ. ಯಾಕೆಂದರೆ ಪುರಾತನ ಕಾಲದಿಂದಲೂ ಇಲ್ಲಿಯವರೆಗೆ ಬಂಗಾರದ ಬೆಲೆ ತುಂಬ ಜಾಸ್ತಿ ಆಗ್ತಾನೇ ಇದೆ. ಎಲ್ಲಿಯವರೆಗೆ ಮನುಷ್ಯರಿಗೆ ಬಂಗಾರದ ಮೇಲಿನ ವ್ಯಾಮೋಹ ಕಮ್ಮಿಯಾಗುವುದಿಲ್ಲವೋ ಅಲ್ಲಿಯವರೆಗೆ ಅದರ ಬೆಲೆ ಕೂಡ ಜಾಸ್ತಿ ಆಗಲ್ಲ. ಮತ್ತು ಇದು ಸ್ವಲ್ಪ ಸ್ಥಳಗಳಲ್ಲಿ ಮಾತ್ರ ದೊರಕುತ್ತದೆ. ಅದಕ್ಕೆ ಇದರ ಬೆಲೆ ಕೂಡ ಜಾಸ್ತಿನೇ ಇದೆ. ಮೊಟ್ಟ ಮೊದಲ ಲೋಹ ಅದು ಬಂಗಾರ. ಇದನ್ನು ಅಮೂಲ್ಯವೆಂದು ಪರಿಗಣಿಸುತ್ತಾರೆ. ಇದು ಸಾಮಾನ್ಯವಾಗಿ ಮುಕ್ತ ಸ್ಥಿತಿಯಲ್ಲಿ ದೊರೆಯುವುದರಿಂದ ಮಾನವನನ್ನು ಬಂಗಾರ ಆಕರ್ಷಿಸುತ್ತದೆ. ಬಂಗಾರವು ಸಣ್ಣ ಮುದ್ದೆಗಳಲ್ಲಿ ದೊರೆಯುತ್ತದೆ. ಇದನ್ನು ಚಿನ್ನದ ಗಟ್ಟಿ ಎಂದು ಕರೆಯುತ್ತಾರೆ. ಇದು ಬೇರೆ ಯಾವುದೇ ಲೋಹ ಅಥವಾ ಬಂಡೆಯೊಳಗೆ ಮಿಶ್ರಿತವಾಗುವುದಿಲ್ಲ. ಬಂಗಾರದ ಪ್ರಕಾಶ, ಹಳದಿ ಬಣ್ಣ ಮತ್ತು ಇದರ ಕಣ್ಣು ಕೂರೈಸುವ ಹೊಳಪು ಎಲ್ಲರನ್ನೂ ಆಕರ್ಷಿಸುತ್ತದೆ. ಆದ್ದರಿಂದ ಬಂಗಾರವನ್ನು ಆಭರಣಗಳ ರೂಪದಲ್ಲಿ ಉಪಯೋಗಿಸುತ್ತಾರೆ. ಎಲ್ಲರಿಗೂ ಕೂಡ ಬಂಗಾರ ಎಂದರೆ ಇಷ್ಟವಾಗುತ್ತದೆ. ಎಲ್ಲರೂ ಬಂಗಾರದ ಆಭರಣಗಳನ್ನೇ ಧರಿಸುತ್ತಾರೆ. ಬಂಗಾರದ ಶ್ರೇಷ್ಠತೆ ಹೆಚ್ಚಲು ಕಾರಣ ಅದರ ಮೆದು ಸ್ವಭಾವ. ಇದು ಮೆದುವಾಗಿಯೂ ಮುರಿಯದಂತೆ ಯಾವ ಆಕಾರಕ್ಕಾದರೂ ಅದನ್ನು ತರಬಹುದು. ನಮ್ಮ ಪೂರ್ವಜನರು ತಮ್ಮ ಮನಸ್ಸಿಗೆ ಬಂದ ಆಕಾರವನ್ನು ಬಂಗಾರಕ್ಕೆ ನೀಡುತ್ತಿದ್ದರು. ಇದನ್ನು ತಲೆಗೂದಲು ವರ್ಣವಾಗಿರಿಸಲು ಒಂದು ಬಳ್ಳಿಯಂತೆ ಉಪಯೋಗಿಸುತ್ತಿದ್ದರು. ಇದನ್ನು ಬಂಗಾರದ ಕಿರೀಟದ ಕಲ್ಪನೆಗೆ ನಾಂದಿಯಾಯಿತು. ನಮಗೆ ಭೂಮಿಯಿಂದ ನಿಯಮಿತವಾದ ಪ್ರಮಾಣದಲ್ಲಿ ಬಂಗಾರ ಸಿಗುತ್ತದೆ. ಆದ್ದರಿಂದ ಜನ ತಮ್ಮಲ್ಲಿರುವ ಇತರೆ ವಸ್ತುಗಳನ್ನು ಕೊಟ್ಟು ಬಂಗಾರವನ್ನು ಪಡೆಯುತ್ತಾರೆ. ಹೀಗಾಗಿ ಬಂಗಾರವು ಒಂದು ವಿನಿಮಯದ ಮಾಧ್ಯಮವಾಗಿ ರೂಪುಗೊಂಡಿತು. ಇದಲ್ಲದೆ ಇದು ನಾಶವಾಗದ ಮತ್ತು ಕೊಳೆತು ಹೋಗದ ವಸ್ತುವಾದ್ದರಿಂದ ಮೌಲ್ಯದ ಮಾಪವಾಗಿ ಕೂಡ ಚಲಾವಣೆಗೆ ಬರುತ್ತೆ. ಹಲವಾರು ಶತಮಾನಗಳ ನಂತರ ಬಂಗಾರದಲ್ಲಿ ನಾಣ್ಯಗಳನ್ನು ಚಲಾವಣೆಗೆ ತರಲಾಯಿತು. ಇದರಿಂದ ಬಂಗಾರದ ನಿಜವಾದ ಮೌಲ್ಯ ಮತ್ತು ತೂಕವನ್ನು ತಿಳಿದುಕೊಳ್ಳುವಲ್ಲಿ ಅನುಕೂಲವಾಗುತ್ತದೆ. ಬ್ಯಾಂಕುಗಳಲ್ಲಿ ಬಂಗಾರದ ರಕ್ಷಣೆಗಾಗಿ ಕಪಾಟುಗಳನ್ನು ಕಾದಿಟ್ಟು ನಮ್ಮ ಅನುಕೂಲಕ್ಕೆ ತೆಗೆದುಕೊಳ್ಳುವಂತೆ ಸೌಲಭ್ಯ ದೊರೆಯುತ್ತದೆ. ಈ ಅಭ್ಯಾಸದ ಫಲವಾಗಿ ಸರ್ಕಾರಗಳು ಕರೆನ್ಸಿ ಅಥವಾ ಹಣದ ಚಲಾವಣೆಗೆ ಬಿಟ್ಟವು. ಒತ್ತಾಯದ ಮೇರೆಗೆ ನಿಯಮಿತ ಪ್ರಮಾಣದಲ್ಲಿ ಬಂಗಾರವನ್ನು ಬಿಡುಗಡೆ ಮಾಡುವುದರಿಂದ ಸರ್ಕಾರದ ಮುಖ್ಯ ಹೊಣೆಯಾಗಿದೆ.
ಚಿನ್ನಕ್ಕಾಗಿ ಪ್ರಪಂಚದಲ್ಲಿ ಅನೇಕ ಯುದ್ಧಗಳು ನಡೆದಿವೆ. ಕೀಳು ಲೋಹಗಳಿಂದ ಚಿನ್ನವನ್ನು ತಯಾರಿಸಲು ಅನೇಕರು ಪ್ರಯತ್ನಿಸುತ್ತಾರೆ. ಪ್ರಾಯಶಃ ಇನ್ನೂ ಕೆಲವರು ಕೂಡ ಪ್ರಯತ್ನಿಸುತ್ತಾನೇ ಇದ್ದಾರೆ. ಅನೇಕ ಮಂದಿ ಚಿನ್ನ ಮಾಡುವ ಮೋಹಕ್ಕೆ ಒಳಗಾಗಿ ಸರ್ವಸ್ವವನ್ನು ಕಳೆದುಕೊಂಡಿದ್ದಾರೆ. ಸ್ಪರ್ಶ ಮಾತ್ರದಿಂದಲೇ ಕಲ್ಲನ್ನು ಚಿನ್ನ ಮಾಡುವ ಅಮೂಲ್ಯವಾದ ಸ್ಪರ್ಶ ಕಲ್ಲಿದೆ ಎಂದು ಅನೇಕರು ನಂಬಿಕೊಂಡಿದ್ದಾರೆ. ಈಗಲೂ ಅನೇಕ ಮಂದಿ ಆ ಅಮೂಲ್ಯ ಕಲ್ಲನ್ನು ಹುಡುಕುತ್ತಿದ್ದಾರಂತೆ. ತಾಮ್ರದ ಹಾಳೆಗಳಿಗೆ ಪಾದರಸ ಸವರಿದರೆ ಬೆಳ್ಳಿಯಾಗುತ್ತದೆ. ಹಾಗೆಯೇ ಒಂದು ಅಮೂಲ್ಯ ರಸ ಸವರಿ ಕೀಳು ಲೋಹಗಳ ಹಾಳೆಗಳನ್ನು ಚಿನ್ನದ ಹಾಳೆಗಳಾಗಿ ಮಾಡಬಹುದೆಂದು ಅನೇಕರು ಭಾವಿಸುತ್ತಾರೆ. ಅದನ್ನು ಕೆಲವರು ಸಿದ್ಧರಸ ಎಂದು ಕರೆಯುತ್ತಾರೆ. ಅದರ ಶೋಧನೆ ಇನ್ನೂ ನಡೀತಾನೇ ಇದೆ. ನದಿಗಳ ಮರಳು ದಂಡಿನಲ್ಲಿ ಚಿನ್ನವನ್ನು ಅರಸುವವರು ಇದ್ದಾರೆ. ಅಕ್ಕಸಾಲಿಗನ ಕೆಲಸ ಮಾಡುವ ಕಟ್ಟಡದ ಮುಂದೆ ಹರಿಯುವ ಚರಂಡಿ ನೀರನ್ನು ಶೋಧಿಸಿ ಚಿನ್ನ ಅರಸುವವರು ಕೂಡ ಇದ್ದಾರೆ. ಪರ್ವತ ಬಂಡೆಗಳ ಸಂದಿಗಳಲ್ಲಿರುವ ಚಿನ್ನ ಪುಡಿಯಾಗಿ ಮಳೆಯ ನೀರಿಗೆ ನದಿಗಳಲ್ಲಿ ಸೇರುವುದು ಉಂಟು. ಅಂಥ ಚಿನ್ನವನ್ನು ಸಂಪಾದಿಸುವವರು ಕೆಲವರು ಇದ್ದಾರೆ. ಶುದ್ಧ ಚಿನ್ನವನ್ನು ಕೆಲವರು ಪುತ್ತಳಿ ಎಂದು ಕರೆಯುತ್ತಾರೆ. ತುಂಬ ಮೆದುವಾಗಿರುವ ಚಿನ್ನವು ಬೇಗ ಸವೆಯುತ್ತದೆ. ಅದಕ್ಕೆ ಸ್ವಲ್ಪ ತಾಮ್ರವನ್ನು ಸೇರಿಸಿ ಆಭರಣಗಳನ್ನು ತಯಾರಿಸುತ್ತಾರೆ. ಭಾರತ ವಿಶ್ವದ ಅತಿ ಮುಖ್ಯ ಹಾಗೂ ಬೃಹತ್ ಚಿನ್ನ ರಫ್ತು ಮಾಡುವ ರಾಷ್ಟ್ರಗಳಲ್ಲಿ ಒಂದು. ಭಾರತದಲ್ಲಿ ಕರ್ನಾಟಕವು ಒಂದು ದೊಡ್ಡ ಚಿನ್ನದ ನಿಕ್ಷೇಪ ಹೊಂದಿರುವ ರಾಜ್ಯವಾಗಿದೆ. ಭಾರತದಲ್ಲಿ ಒಟ್ಟು 3 ಚಿನ್ನದ ಗಣಿಗಳಿವೆ. ಅದರಲ್ಲಿ 2 ನಮ್ಮ ಕರ್ನಾಟಕದಲ್ಲೇ ಇವೆ. ಒಂದು ಕೋಲಾರದ ಬಳಿಯಲ್ಲಿರುವ KGF ಹಾಗೂ ಇನ್ನೊಂದು ರಾಯಚೂರಿನ ಹಟ್ಟಿ ಚಿನ್ನದ ಗಣಿ. ರಾಯಚೂರಿನ ಹಟ್ಟಿ ಬಳಿಯಲ್ಲಿರುವ ಚಿನ್ನದ ಗಣಿಯು ರಾಜ್ಯದ ಪ್ರಥಮ ಚಿನ್ನದ ತಯಾರಿಕಾ ಘಟಕವಾಗಿದೆ. ಇದು ಭಾರತದಲ್ಲೇ ಅಷ್ಟೇ ಅಲ್ಲ, ವಿಶ್ವದ ಅತಿ ಹಳೆಯ ಚಿನ್ನದ ಗಣಿಗಳಲ್ಲೊಂದು ಎಂದು ಹೆಸರಾಗಿದೆ. ಮೌರ್ಯರ ದೊರೆ ಅಶೋಕನ ಕಾಲಕ್ಕೂ ಮುನ್ನವೇ ಕಾರ್ಯಾರಂಭಗೊಂಡಿತ್ತು. ಈ ಚಿನ್ನದ ಗಣಿಯು ಸುಮಾರು 1955ರ ಅಧ್ಯಯನಗಳ ಪ್ರಕಾರ ಈ ಗಣಿಯಲ್ಲಿ ಸುಮಾರು 2000 ವರ್ಷಗಳಿಂದಲೂ ಶುರುವಾಗಿದೆ. ಕಾರ್ಬನ್ ಡೇಟಿಂಗ್ ವಿಧಾನಗಳಲ್ಲಿ ಇದು ಸಾಕ್ಷಿಯಾಗಿದೆ. ಗಣಿಯೊಳಗಿನ ಕಲ್ಲಿನ ಅದಿರನ್ನು ಬೆಂಕಿಯಲ್ಲಿ ಹೆಚ್ಚಿನ ತಾಪಮಾನದಲ್ಲಿ ಕಾಯಿಸುತ್ತಿದ್ದರು. ನಂತರ ನೀರಿನಲ್ಲಿ ಕಂದಿಸಿ ನಂತರ ಆರಿಹೋದ ಕಲ್ಲನ್ನು ಸುಲಭವಾಗಿ ಪುಡಿ ಮಾಡುತ್ತಿದ್ದರು. ಈ ಅದಿರಿನಿಂದ ಚಿನ್ನವನ್ನು ಬೇರ್ಪಡಿಸುತ್ತಿದ್ದರು. ಸೂಸಿಯ ಮೂಲಕವೂ ಚಿನ್ನವನ್ನು ಬೇರ್ಪಡಿಸುತ್ತಿದ್ದರು. ಇದು ಪ್ರಾಚೀನ ಕಾಲದಲ್ಲಿ ಈ ಪದ್ಧತಿಯನ್ನು ಬಳಸುತ್ತಿದ್ದರು. ಇದು ಅಧ್ಯಯನಗಳ ಮೂಲಕ ಕಂಡುಬಂದಿದೆ. ಆರಂಭದಲ್ಲಿ ಚಿನ್ನವನ್ನು 35ರಿಂದ 190 ಮೀಟರ್ಗಳಷ್ಟು ಕೊರೆದು ಚಿನ್ನವನ್ನು ತಯಾರಿಸುತ್ತಿದ್ದರು.
ಆದರೆ ಈಗಿನ ಕಾಲದಲ್ಲಿ 2100 ಮೀಟರ್ಗಳಷ್ಟು ಅಧಿಕ, ಅಂದರೆ ಸುಮಾರು 2 ಕಿಲೋಮೀಟರ್ಗಳಷ್ಟು ಅಧಿಕವಾಗಿ ಕೊರೆಯುತ್ತಾರೆ. ರಾಯಚೂರಿನ ಹಟ್ಟಿಗಣಿಯು ಸಾವಿರಾರು ವರ್ಷಗಳಿಂದಲೂ ಕಾರ್ಯನಿರ್ವಹಿಸುತ್ತಾ ಬಂದಿದೆ. ಭಾರತ ಹಾಗೂ ವಿಶ್ವದ ಅತಿ ಹಳೆಯ ಚಿನ್ನದ ಗಣಿಯಾಗಿದೆ. ಭೂಮಿಯನ್ನು, ಪರ್ವತವನ್ನು ಅಗೆದು ಬಂಗಾರವನ್ನು ಹೊರತೆಗೆಯುತ್ತಾರೆ. ಇಷ್ಟೇ ಅಲ್ಲದೆ ಹರಿಯುವ ನದಿಗಳಲ್ಲಿ, ಹರಳುಗಳಲ್ಲಿ, ಕಲ್ಲುಗಳಲ್ಲಿ ಕೂಡ ಬಂಗಾರ ಇರುತ್ತದೆ. ಅಂದರೆ ಈ ಭೂಮಿಯ ಮೇಲೆ ಎಲ್ಲ ಕಡೆಗಳಲ್ಲಿ ಬಂಗಾರ ಇರುತ್ತದೆ. ಆದರೆ ಕೆಲವು ಪ್ರದೇಶಗಳಲ್ಲಿ ಹೆಚ್ಚಾಗಿ ದೊರೆಯುತ್ತದೆ, ಕೆಲವು ಕಡೆಗಳಲ್ಲಿ ಕಮ್ಮಿ ದೊರೆಯುತ್ತದೆ. ಬಂಗಾರದ ಚಿಕ್ಕ ಚಿಕ್ಕ ತುಂಡುಗಳನ್ನು ಒಳ್ಳೆಯ ಬೆಲೆಗೆ ಮಾರಾಟ ಮಾಡುತ್ತಾರೆ. ಚಿಕ್ಕ ತುಂಡುಗಳನ್ನು ಶೇಖರಿಸಿ ಅವುಗಳನ್ನು ತೆಗೆದುಕೊಂಡು ಒಂದು ಪ್ರೊಸೆಸಿಂಗ್ ಪ್ಲ್ಯಾಂಟ್ನಲ್ಲಿ ಪ್ರೊಸೆಸ್ ಮಾಡುತ್ತಾರೆ. ಪ್ರಪಂಚದ ಅತ್ಯಂತ ದೊಡ್ಡ ಗೋಲ್ಡ್ ಮ್ಯಾನುಫ್ಯಾಕ್ಚರಿಂಗ್ ಪ್ಲ್ಯಾಂಟ್ ಇರೋದು ಆಫ್ರಿಕಾದಲ್ಲಿ ಇದೆ. ಇಲ್ಲಿ ಗೋಲ್ಡ್ ಆಭರಣಗಳನ್ನು ಮತ್ತು ಗೋಲ್ಡ್ ಬಿಸ್ಕೆಟ್ಗಳನ್ನು ತಯಾರಿಸುತ್ತಾರೆ. ಮಾಡರ್ನ್ ಟೆಕ್ನಾಲಜಿ ಆ್ಯಂಡ್ ಮಷಿನ್ಗಳನ್ನು ಯೂಸ್ ಮಾಡಿ ಆಭರಣಗಳನ್ನು ತಯಾರಿಸುತ್ತಾರೆ. CNC machine, roller machine, robotic machines ಮತ್ತು laser technology and advance computer ಟೆಕ್ನಾಲಜಿಯನ್ನು ಉಪಯೋಗಿಸುತ್ತಾರೆ. ಆದರೆ ಹಿಂದಿನ ಕಾಲದಲ್ಲಿ ಕಾರ್ಮಿಕರು ಕೈಗಳಿಂದ ತಯಾರಿಸುತ್ತಿದ್ದರು. ತುಂಬ ಸಮಯ ಮತ್ತು ಶ್ರಮ ವಹಿಸಬೇಕಾಗುತ್ತಿತ್ತು. ಆದರೆ ಈಗ ಮಷಿನ್ಗಳ ಮೂಲಕ ಮತ್ತು ಕಂಪ್ಯೂಟರ್ನಲ್ಲಿ ಡಿಸೈನ್ ಮಾಡೋದ್ರಿಂದ ತುಂಬ ಸುಲಭವಾಗಿ ಆಭರಣಗಳನ್ನು ತಯಾರಿಸುತ್ತಾರೆ. ವಿಜ್ಞಾನ ಇಷ್ಟೆಲ್ಲ ಮುಂದುವರೆದರೂ ಕೂಡ ಚಿನ್ನವನ್ನು ಕೃತಕವಾಗಿ ತಯಾರು ಮಾಡೋದೇ ಆಗಲ್ಲ. ಯಾಕೆಂದರೆ ಚಿನ್ನದ ಉತ್ಪಾದನೆಗೆ 79 ಪ್ರೋಟಾನ್ಸ್ ಮತ್ತು 118 ನ್ಯೂಟ್ರಾನ್ಸ್ಗಳು ಒಟ್ಟಿಗೆ ಸೇರಿಸಬೇಕು. ಈ ಮೂಲಕ ಚಿನ್ನದ ನ್ಯೂಕ್ಲಿಯಸ್ ಸೃಷ್ಟಿ ಮಾಡಲಾಗುತ್ತದೆ. ಇದು ದೊಡ್ಡ ಮಟ್ಟದ ನ್ಯೂಕ್ಲಿಯರ್ ಫ್ಯೂಷನ್ ರಿಯಾಕ್ಷನ್ನಿಂದ ಸಾಧ್ಯವಾಗುತ್ತದೆ. ಪ್ರೋಟಾನ್ ಮತ್ತು ನ್ಯೂಟ್ರಾನ್ಗಳು ಸೇರಿ ಹೊಸ ಎಲಿಮೆಂಟ್ಗಳು ಅಸ್ತಿತ್ವಕ್ಕೆ ತರುತ್ತದೆ. ಹಾಗಂತ ಚಿನ್ನದ ಉತ್ಪಾದನೆಗೆ ತುಂಬ ಪ್ರಯತ್ನಗಳು ನಡೆದಿವೆ. ಆದರೆ ಯಾವುದೂ ಕೂಡ ಸಾಧ್ಯವಾಗಲಿಲ್ಲ. ಗೋಲ್ಡ್ ಸೃಷ್ಟಿಯಾಗೋಕೆ ಬೇಕಾದ ಶಕ್ತಿ ಬಿಡುಗಡೆಯಾಗೋದು ನಕ್ಷತ್ರಗಳ ಸ್ಫೋಟದಿಂದ ಅಥವಾ ನ್ಯೂಟ್ರಾನ್ ಸ್ಟಾರ್ಗಳು ಡಿಕ್ಕಿ ಹೊಡೆದಾಗ ಮಾತ್ರ. ಈ ಸಮಯದಲ್ಲಿ ವಿವಿಧ ರೀತಿಯ ವಸ್ತುಗಳು ಸೃಷ್ಟಿಯಾಗುತ್ತವೆ. ಅದರಲ್ಲಿ ಗೋಲ್ಡ್ ಕೂಡ ಒಂದು. ಭೂಮಿಗೆ ಚಿನ್ನ ಹೇಗೆ ಬಂತು ಅಂದರೆ, ಸಾವಿರಾರು ವರ್ಷಗಳ ಹಿಂದೆ ಭೂರಚನೆಗೊಳ್ಳುವ ಸಂದರ್ಭದಲ್ಲಿ ಸತ್ತ ನಕ್ಷತ್ರಗಳು ಅವಶೇಷಗಳ ಜೊತೆಯಲ್ಲಿ ಭೂಮಿಗೆ ಚಿನ್ನವೂ ಬಂತು ಅಂತ ಸಂಶೋಧಕರು ಹೇಳುತ್ತಾರೆ. ಭೂಮಿ ನಿರ್ಮಾಣದ ವೇಳೆ ಕಬ್ಬಿಣ, ಚಿನ್ನದಂಥ ಹಲವಾರು ವಸ್ತುಗಳು ಬಂದು ಭೂಮಿಯ ಕೋರ, ಅಂದರೆ ಭೂಮಿಯ ಕೇಂದ್ರ ಭಾಗದಲ್ಲಿ ಸೇರಿಕೊಂಡಿವೆ.
ಭೂಮಿಗೆ ನಕ್ಷತ್ರಗಳು ಡಿಕ್ಕಿ ಹೊಡೆದಾಗ ಮತ್ತು ಭೂಕಂಪದ ಸಂದರ್ಭದಲ್ಲಿ ಚಿನ್ನವು ಭೂಗರ್ಭದಿಂದ ಹೊರಗಡೆ ಬರುತ್ತದೆ. ಆವಾಗ ಭೂ ಮೇಲ್ಮೈ ಭಾಗದಲ್ಲಿ ಚಿನ್ನವು ಕಾಣಿಸಿಕೊಳ್ಳುತ್ತದೆ. ಭೂಮಿಯಲ್ಲಿ ಎಷ್ಟು ಚಿನ್ನ ಇದೆ ಅಂತ ಅಮೆರಿಕದ ಜಿಯೋಲಾಜಿಕಲ್ ಸರ್ವೆ ಪ್ರಕಾರ ಈ ವರದಿಯನ್ನು ಮಾಡಲಾಗಿದೆ. 2,05,238 ಟನ್ನಷ್ಟು ಚಿನ್ನವನ್ನು ಹೊರತೆಗೆಯಲಾಗಿದೆ. ಚಿನ್ನ ಅವಿನಾಶಿ ಗುಣವನ್ನು ಹೊಂದಿದೆ. ಇದು ಎಂದಿಗೂ ನಾಶ ಆಗೋದೇ ಇಲ್ಲ. ಸಮುದ್ರದ ಆಳದ ನೆಲದಲ್ಲಿ ಅತಿ ಹೆಚ್ಚು ಚಿನ್ನ ಇದೆ ಎಂದು ಗುರುತಿಸಲಾಗಿದೆ. ಇಲ್ಲಿ ಸುಮಾರು 2 ಕೋಟಿ ಟನ್, ಅಂದರೆ 721 ಟ್ರಿಲಿಯನ್ ಡಾಲರ್ನಷ್ಟು ಮೌಲ್ಯದ ಗೋಲ್ಡ್ ಇರಬಹುದು ಎಂದು ಅಂದಾಜು ಮಾಡಿದ್ದಾರೆ. ಆದರೆ ಸಮುದ್ರದ ಒಳಗಿರುವ ಬಂಗಾರವನ್ನು ತೆಗೆಯಲು ಯಾವ ಟೆಕ್ನಾಲಜಿ ಕೂಡ ಇನ್ನೂ ಬಳಕೆಗೆ ಬಂದಿಲ್ಲ. ಹೆಚ್ಚು ಚಿನ್ನವನ್ನು ಉತ್ಪಾದಿಸುವ ದೇಶಗಳಲ್ಲಿ ಚೀನಾ ಮೊದಲನೇ ಸ್ಥಾನವನ್ನು ಪಡೆದುಕೊಂಡಿದೆ. ಎರಡನೇ ಸ್ಥಾನದಲ್ಲಿ ಆಸ್ಟ್ರೇಲಿಯಾ ಇದೆ. ಮೂರನೇ ಸ್ಥಾನದಲ್ಲಿ ರಷ್ಯಾ ಇದೆ. ಆದರೆ ಚಿನ್ನಕ್ಕೆ ಅತಿ ಹೆಚ್ಚು ಗ್ರಾಹಕರನ್ನು ಹೊಂದಿರುವ ರಾಷ್ಟ್ರ ಅದು ಭಾರತ ಮಾತ್ರ. ಭಾರತದಲ್ಲಿ ಹೆಚ್ಚಿನ ಚಿನ್ನ ಆಭರಣಗಳ ರೂಪದಲ್ಲಿಯೇ ಇದೆ. ಪ್ರತಿಯೊಬ್ಬ ಮಹಿಳೆಯರು ಕೂಡ ಭಾರತದಲ್ಲಿ ಚಿನ್ನದ ಆಭರಣಗಳನ್ನು ಧರಿಸುತ್ತಾರೆ. ಭಾರತದ ಮಹಿಳೆಯರ ಬಳಿ ವಿಶ್ವದ 10%ನಷ್ಟು ಬಂಗಾರ ಇದೆ. 21,733 ಟನ್ನಷ್ಟು ಆಭರಣ ರೂಪದಲ್ಲೇ ಇದೆ. ಇದು ಭಾರತದ ಅತ್ಯಂತ ಹಳೆಯ ಲೈಫ್ ಸ್ಟೈಲ್ ಕೂಡ ಆಗಿದೆ. ಭಾರತದ ದೇವಸ್ಥಾನದಲ್ಲಿ ಕೂಡ ದೊಡ್ಡ ಪ್ರಮಾಣದ ಗೋಲ್ಡ್ ಇದೆ. ಕೇರಳದ ಅನಂತ ಪದ್ಮನಾಭ ಸ್ವಾಮಿ ದೇವಸ್ಥಾನದಲ್ಲಿ ಸಾವಿರಾರು ಕೋಟಿ ರೂಪಾಯಿ ಮೌಲ್ಯದ ಚಿನ್ನದ ಆಭರಣಗಳು ಇವೆ. ವರ್ಲ್ಡ್ ಗೋಲ್ಡ್ ಕೌನ್ಸಿಲ್ ಪ್ರಕಾರ ಭಾರತದ ದೇವಸ್ಥಾನದಲ್ಲಿ 22,000 ಟನ್ನಷ್ಟು ಚಿನ್ನ ಇದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ.